ಎಲ್ಲ ರೈತ ಬಾಂಧವರಲ್ಲಿ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತು ಸರಿಸುಮಾರಾಗಿ ಬೆಳಗಾವಿ ಜಿಲ್ಲೆ, ವಿಜಯಪುರ ಜಿಲ್ಲೆಯಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ 8 ದಿನಗಳಿಂದ ಅಹೋರಾತ್ರಿ ಹೋರಾಟಗಳು ನಡೀತಾ ಇದ್ದಾವೆ.
ಅಲ್ಲಮನನ್ನ ಮನೋಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಎಲ್ಲ ರೈತ ಸಂಘದ ಎಲ್ಲ ನನ್ನ ಭಕ್ತವೃಂದಕ್ಕೆ ಅನಂತ ಶರಣುಗಳನ್ನು ಸಲ್ಲಿಸಿ, ಇವತ್ತಿನ ದಿನ ನಮ್ಮ ರೈತರ ಹಕ್ಕಿಗಾಗಿ ನಾವೆಲ್ಲರೂ ಹೋರಾಡ್ತಾ ಇದ್ದೇವೆ. ಇಡೀ ಕನ್ನಡ ನಾಡಿನ ಮೂಲೆ ಮೂಲೆಗಳಲ್ಲೂ ಇವತ್ತಿನ ದಿನ ಎಲ್ಲ ರೈತರು ನಾವು ಹೋರಾಟಕ್ಕಿಳಿದಿದ್ದೇವೆ. ಎದರ ಸಲುವಾಗಿ ಹೋರಾಟಕ್ಕಿಳಿದೇವೆ ಅಂತಂತಂದ್ರ, ಕಬ್ಬಿನ ಬೆಳೆಯನ್ನ 3500 ರೂಪಾಯಿಗಳನ್ನ ಮಾಡಬೇಕು ಅಂತ ಹೇಳಿ ನಾವು ನೀವೆಲ್ಲರೂ ಹೋರಾಟಕ್ಕೆ ಇಳಿದಿದ್ದೇವೆ. ಈ ರಾಜ್ಯ ಸರ್ಕಾರದವ್ರು ಏನ್ ಹೇಳಕತ್ತಾರ ಅಂತಂತಂದ್ರ, ಇದು ನಮ್ ಕೈಯಾಗಿಲ್ಲ, ಕೇಂದ್ರ ಸರ್ಕಾರದವರು ಕೈಯಾಗೈತಿ ಅಂತ ಅವ್ರು ಹೇಳ್ತಾರೆ. ಈಗ ಮ್ಯಾಲ್ ಕುಂತ ಕೇಂದ್ರ ಸರ್ಕಾರದವ್ರು ಏನ್ ಹೇಳಕತ್ತಾರ ಅಂತಂದ್ರ, ಅದು ನಮ್ ಕೈಯಾಗಿಲ್ಲ, ಅದು ರಾಜ್ಯ ಸರ್ಕಾರದ ಕೈಯಾಗೈತಿ ಅಂತ ಹೇಳಕತ್ತಾರ. ಇವರಿಬ್ಬರು ನಡಬರ ಸಿಕ್ಕೊಂಡು ನಾವು ಒದ್ದಾಡಕತ್ತೀವಿ. ನಾವೆಲ್ಲ ರೈತರು ಹೆಂಗ ಗಟ್ಟಿ ಆಗಬೇಕು ಅಂತಂತಂದ್ರ, ನಾವು ಅವ್ರ ಹತ್ರ ಹೋಗೋ ಅವಶ್ಯಕತೆ ಇಲ್ಲ. ಅವರೇ ನಮ್ಮ ಹತ್ರ ಬರೋ ಮಟನ ನಾವೇನ್ ಈ ಜಾಗ ಬಿಟ್ಟು ಎದ್ದು ಹೇಳ್ಬಾರ್ದು ಅಂತಕ್ಕಂಥದ್ ಮಾತನ್ನ ಈ ವೇದಿಕೆ ಮುಖೇನವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ನಾವು ರೈತರು ಗಟ್ಟಿ ಆಗ್ಬೇಕಾಗಿತ್ತು. ಒಂದಿನ ಮಾಡೋದು, ಎರಡನೇ ದಿನಕ್ಕೆ ಎದ್ದು ಹೋಗೋದು, ಅರ್ಧ ತಾಸು ಕುಂಡ್ರದು, ಮತ್ತೆ ಎದ್ದು ಹೋಗೋದು ಆಗ್ಬಾರ್ದು. ಗಟ್ಟಿಯಾಗಿ 3500 ರೂಪಾಯಿ ಸರ್ಕಾರ ಘೋಷಣೆ ಮಾಡುವವರೆಗೆ ಗುರ್ಲಾಪುರದಲ್ಲಿ ಏನು ಕನ್ನಡ ನಾಡಿನ ಅತಿ ದೊಡ್ಡ ಬೃಹತ್.